ಆಮೇಲೆ ನಾವು ಗ್ಯಾರಂಟಿಗಳು ಮಾಡಿದ್ರೆ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಪಶು ಭಾಗ್ಯ, ಆಮೇಲೆ ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಇವೆಲ್ಲ ಮಾಡಿದ್ರೆ ಎಲ್ಲ ಬಿಟ್ಟಿ ಯೋಜನೆಗಳು ಅಂತ ಯಾರು ಹೇಳಿದ್ರು ನೀವು ಬರ್ಬೋದು. ಬಿಟ್ಟಿ ಯೋಜನೆ, ಬಿಟ್ಟಿ ಯೋಜನೆಗಳು, ಬಿಟ್ಟಿ ಗ್ಯಾರಂಟಿಗಳು, ಅವು ಬಿಟ್ಟಿನ ವ್ಯಕ್ತಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬುತ್ತದ ಇಲ್ವಾ ಅಂತ ಯೋಚನೆ ಮಾಡಬೇಕು. ನಾವು ಶಕ್ತಿ ತುಂಬಲಿ ಹೋದ್ರೆ, ಕೇವಲ ಪ್ರಚಾರಕ್ಕೋಸ್ಕರ ಮಾಡಿದ್ರೆ ಪ್ರಚಾರಕ್ಕೋಸ್ಕರ ಮಾಡೋರು ಅಂತ, but verify, physical verification is very necessary. Physical verification ಮಾಡಲ್ಲ, ಸುಮ್ಮನೆ ಬಿಟ್ಟಿ ಗ್ಯಾರಂಟಿಗಳು. ಅವ್ರು ಯಾರೋ ವಿರೋಧ ಪಕ್ಷದವರು ಅವ್ರು ರಾಜಕೀಯಕ್ಕೆ ಹೋಗಿ ಹೇಳ್ತಾರೆ. ನೀವು ಯಾಕೆ ಹೇಳಕ್ ಹೋದ್ರಿ? ನಿಮ್ಗೆ ಯಾವ ರಾಜಕೀಯ, ಪತ್ರಿಕೆಯವರಿಗೆ ಯಾವ ರಾಜಕೀಯ? ಅಪ್ರಯೋಜಕ ಇದ್ರೆ ಅಪ್ರಯೋಜಕ ಅಂತ ಬರೀರಿ. ಈಗ ಮನೆ ಯಜಮಾನಿಗೆ 2,000 ರೂಪಾಯಿ ಕೊಡ್ತೀವಿ ಗೃಹಲಕ್ಷ್ಮಿ ಕಾರ್ಯಕ್ರಮದಲ್ಲಿ. 2,000 ರೂಪಾಯಿ ಅವರು ಆಗುತ್ತೆ, ಉಳಿತಾಯ ಆಗುತ್ತಲ್ಲ, ಅವ್ರಿಗೆ ಬೇಸಿಕ್ ಇನ್ಕಮ್ ಇದೆಯಲ್ಲ, ಅವ್ರ ಮೂಲ ಆದಾಯ ಇದೆಯಲ್ಲ, ಆ ಮೂಲ ಆದಾಯದಲ್ಲಿ ಜೀವನ ಮಾಡೋಕ್ಕಾಗಲ್ಲ, ಮೂಲ ಆದಾಯದಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಇವತ್ತು ಬೆಲೆ ಏರಿಕೆ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ರೈತರಿಗೆ ಅನೇಕ ಸಮಸ್ಯೆಗಳಿದ್ದಾವೆ, ಮಹಿಳೆಯರಿಗೆ ಅನೇಕ ಸಮಸ್ಯೆಗಳಿದ್ದಾವೆ, ಜೀವನ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಲಿ ಅಂತ 2,000 ರೂಪಾಯಿ ಕೊಡ್ತೀವಿ. ಅವರ ಜೀವನ ಸುಗಮ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಈಗ ಪ್ರತಿ ತಿಂಗಳಿಗೆ 4,000ರಿಂದ 5,000 ರೂಪಾಯಿ ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಸಿಗ್ತಾ ಇದೆ ಪ್ರತಿ ತಿಂಗಳಿಗೆ. ಈಗ ಬಡ ಕುಟುಂಬದವರಿಗೆ ಇದನ್ನು ಕೊಟ್ಟರೆ ನಾವು ಪಕ್ಷಾತೀತವಾಗಿ ಕೊಡ್ತಾ ಇದ್ದೀವಿ. ಬಿಜೆಪಿ ಪಕ್ಷದವ್ರು ತಗೋತಾರೆ ಇದನ್ನ, ಏನ್ ಬರೀ ಇವ್ರಿಗೆ ಬರೀ ಕಾಂಗ್ರೆಸ್ ಅವರು ತಗೋತಾರ? ಎಲ್ಲ ಜಾತಿಯವರು ತಗೊಳಲ್ವಾ? ಎಲ್ಲ ಧರ್ಮದವರು ತಗೊಳಲ್ವಾ? ಎಲ್ಲ ಭಾಷೆಯವರು ತಗೊಳಲ್ಲ? ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಈ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀವಿ. ಬರೀ ಕಾಂಗ್ರೆಸ್ನವರು ಮಾತ್ರ ಕೊಡ್ತಾ ಇಲ್ಲ ಈ ಕಾರ್ಯಕ್ರಮ, ಅಥವಾ ಹಿಂದೂ ಧರ್ಮದವರು ಮಾತ್ರ ಕೊಡ್ತಾ ಇಲ್ಲ. ಇಸ್ಲಾಂ ಧರ್ಮದವ್ರಿಗೂ ಕೊಡ್ತೀವಿ, ಕ್ರೈಸ್ತ ಧರ್ಮದವ್ರಿಗೂ ಕೊಡ್ತೀವಿ, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರಿಗೂ ಕೊಡ್ತೀವಿ. ಅದೇನೋ.
ಈ ಕಾರ್ಯಕ್ರಮದಿಂದ ಬಡವರ ಪಾಲಿಗೆ ಅನುಕೂಲ ಆಗ್ತದೆ. ನಾನು ಹೇಳಿದೆ ಅಂತ ಬರಿಬೇಡಿ, ವೆರಿಫೈ ಮಾಡಿ, ಫಿಸಿಕಲ್ ವೆರಿಫೈ ಮಾಡಿ. ನಾನು ಹೇಳಿದೆ ಅಂತ ಬರೆಯಕ್ಕೆ ಹೋಗ್ಬೇಡಿ. ಯಾವುದನ್ನೇ ಪ್ರಕಟ ಮಾಡಕ್ ಮುಂಚಿತವಾಗಿ ಫಿಸಿಕಲ್ ವೆರಿಫಿಕೇಶನ್ is necessary.